ಮೆಂಬರ್ ಆಗಿದ್ದೀನಿ ಅನ್ನೋದು ತುಂಬಾ ಖುಷಿಯಾಗಿರ್ತಕ್ಕಂಥ ವಿಷಯ. ನಾನ್ ನಿಮ್ಮನ್ನ ಕೇಳ್ಕೊಂತಾ ಇರೋದೇನು.
ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗೆ, ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಸದಸ್ಯರಾಗಿ ವಂದಿಸುತ್ತಾ ಮಾತೆ ಇಲ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಅಂದ್ರೆ ನಮ್ಮ ಗುಬ್ಬಿ ತಾಲೂಕು ಮನ್ಸು ಮಾಡಿದ್ರೆ ಎಲ್ಲರೂ ಮುಂದೆ ಬರ್ತೀವಿ. ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು, ಗುಬ್ಬಿ ಒಂದು ಹೆಸರು ಎಲ್ಲಾ ಕಡೆ ಓಡಾಡ್ತಾ ಇದೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಏನಿವತ್ತು ಇವರು ಸೀರೆ ಉಟ್ಟು ಅಡುಗೆ ಕೆಲಸನ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಹೆಣ್ಮಕ್ಳಿಗೆ ಹಾಗೆ ಕಣ್ರಿ, ಅರ್ಜೆಂಟ್ ಇದ್ದಾಗ ಯಾವ ರೀತಿ ಯಾವ ಕೆಲಸನ ಮಾಡಬೇಕಾಗುತ್ತೋ ಅಂತ ಪರಿಸ್ಥಿತಿ ಬರುತ್ತೋ ಗೊತ್ತಿರೋದಿಲ್ಲ. ಆ ಥರದ್ದೊಂದು ಪರಿಸ್ಥಿತಿ ಇವತ್ತು ನನಗೂ ಕೂಡ ಬಂದಿದೆ. ಇವತ್ತು ಈ ಫಂಕ್ಷನ್ ಬರುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಅದರಿಂದ ನಾನು ಸ್ವಲ್ಪ ಡಿಲೇ ಮಾಡಿದ್ದೆ. ಆಮೇಲೆ ಗೊತ್ತಾಯಿತು ಇವತ್ತು ಇದು ಫಂಕ್ಷನ್ ಇರೋದು ಅಂತ ಹೇಳಿ. ಅವಾಗ ಅರ್ಜೆಂಟ್ ಅರ್ಜೆಂಟಾಗಿ ನಾನು ಮೊದಲು, ಯಾಕೆ ಅಂತಂದರೆ ಯಾವಾಗ ಹೋಗಬೇಕಾಗುತ್ತೋ ಅಷ್ಟಕ್ಕೋಸ್ಕರ ನಾನು ಸ್ನಾನ ಮುಗಿಸಿ ಪೂಜೆ ಮುಗಿಸಿ ರೆಡಿಯಾಗಿಬಿಟ್ಟೆ ತಿಂಡಿ ಮಾಡೋಣ ಅಂತ ಹೇಳಿ ಎಲ್ಲದನ್ನು ಕೂಡ ತರಕಾರಿ ಎಲ್ಲ ಹಚ್ಚಿಟ್ಟೋಗಿ ಸ್ನಾನ ಪೂಜೆ ಮುಗಿಸ್ಕೊಂಡು ರೆಡಿಯಾಗಿ ಬಂದೆ. ತಿಂಡಿನ ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಇಂಥ ಅರ್ಜೆಂಟ್ಗಳಲ್ಲೇ ಬೇರೆ ಬೇರೆ ಕೆಲಸಗಳು, ಸಣ್ಣ ಪುಟ್ಟ ಕೆಲಸಗಳು ಬರುತ್ತೆ ಅಂತಲೇ ಹೇಳ್ಬೋದು. ಎಣ್ಣೆ ಖಾಲಿಯಾಗಿ ಎಣ್ಣೆ ಕ್ಯಾನಲ್ಲಿ ಎಣ್ಣೆನೇ ಇರಲಿಲ್ಲ, ಅದನ್ನು ಕೂಡ ಫಿಲ್ ಮಾಡಿಕೊಂಡು ಇವಾಗ ತಿಂಡಿಗೆ ನಾನೆಲ್ಲ ರೆಡಿ ಮಾಡಿಟ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಮತ್ತು ಈ ರೀತಿಯಾಗಿ ಸೀರೆ ಉಟ್ಟು ಕೆಲಸ ಮಾಡೋದು ಖಂಡಿತವಾಗ್ಲೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಾನು ಡೈಲಿ ಸೀರೆ ಉಡೋದು ಅಥವಾ ವಾರಕ್ಕೊಂದಿನ ಸೀರೆ ಉಡೋಣ ಪ್ರತಿ ಶುಕ್ರವಾರ ಅಂತ ಅಂದ್ಕೊತೀನಿ. ಈ ಥರದ್ದು ಏನಾದರೂ ಕೆಲಸ ಬಂದಾಗ ಇಲ್ಲ ತೋಟಕ್ಕೆ ಹೋಗಬೇಕಾಗುತ್ತೆ, ಇಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ, ಆಗ ಸೀರೆ ಉಡೋದಕ್ಕೆ ಆಗೋದಿಲ್ಲ. ಈ ರೀತಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆಗ್ತಲೇ ಇರುತ್ತೆ. ನಾನು ಕೂಡ ಇವತ್ತೊಂದು ಫಂಕ್ಷನ್ಗೆ ಹೊರಟಿದ್ದೀನಿ. ಆ ಫಂಕ್ಷನ್ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಕೂಡ. ಯಾವ ರೀತಿ ಆಯಿತು ಆ ಫಂಕ್ಷನು, ಸ್ವಲ್ಪ ಡಿಫ್ರೆಂಟಾಗಿರ್ತಕ್ಕಂಥ ಫಂಕ್ಷನ್. ಅದೇನಂತ ಅಂದರೆ ವೀರಶೈವ ಸಮಾಜದ ಸಂಘ ಸಂಘಕ್ಕೆ ನಾನು ಕೂಡ ಸದಸ್ಯ ಆಗೋಣ ಅಂತ ಹೊರಟಿದ್ದೀನಿ. ಅಂದರೆ ಸದಸ್ಯತ್ವವನ್ನು ಪಡ್ಕೊಳೋದು, ನಾವು ವೀರಶೈವರು ಅಂತಕ್ಕಂಥ ಒಂದು ಆ ಥರದ್ದೇನಾದರೂ ಈ ಥರ ಸಮಾರಂಭಗಳು ಬಂದಾಗ ನಾವೆಲ್ಲ ಹೋಗಿ ಸೇರ್ತಕ್ಕಂಥದ್ದು. ಮುಂದೆ ಅದರಲ್ಲಿ ಏನೇನಿದೆ, ಅದನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರ್ತಕ್ಕಂಥವ್ರೊಬ್ಬರು ನನ್ನ ನೀವು ಕೂಡ ಸದ ಮೆಂಬರ್ ಆಗಿ ಅಂತ ಹೇಳಿದ್ರು. ಹೋಗಲಿ ಬಿಡಿ, ಏನಾದರೂ ಉಪಯೋಗ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ನಾನು ಕೂಡ ಮೆಂಬರ್ಶಿಪ್ಪಿಗೆ ಇವತ್ತು ಆಗೋಣ ಅಂತ ಹೇಳಿ ಕೂಡ ಹೋಗ್ತಾ ಇದ್ದೀನಿ. ಅದು ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನಾನು ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೇ ವ್ಲಾಗಲ್ಲಿ ಫಂಕ್ಷನ್ ಯಾವ ರೀತಿ ಆಯಿತು, ಯಾರೆಲ್ಲ ಬಂದಿದ್ದರು, ಅಲ್ಲಿ ಯಾವ ರೀತಿ ಮಾತಾಡಿದ್ರು ಅದನ್ನೆಲ್ಲ ಕೂಡ. ತಿಂಡಿ ಮಾಡೋದಂತೂ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಂತಲೇ ಅನ್ನಿಸ್ತು. ನಾನು ತಿಂಡಿ ತಿನ್ನೋಕ್ಕಾಗುತ್ತೋ ಅದು ಗೊತ್ತಿಲ್ಲ ಅಂತಲೇ ಹೇಳ್ಬೋದು.
ಅದಕ್ಕೂ ಮುಂಚೆ ನನ್ನ ವ್ಲಾಗ್ಗಳೆಲ್ಲ ನಿಮಗೆ ಏನು ಅನ್ನಿಸ್ತಿದೆ, ನಿಮ್ಮ ಜೊತೆ ನಾನು ಮಾತಾಡೋ ರೀತಿ ನಿಮಗೆ ಇಷ್ಟ ಆಗ್ತಿದೆಯಾ ಅಂತಲೂ ಕೂಡ ನೀವು ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ವ್ಲಾಗ್ಗಳನ್ನು ನೋಡೋದಕ್ಕೂ ಮುಂಚೆನೇ ನನ್ನ ವಿಡಿಯೋ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತಂದರೆ ನಾನು ಮಾಡ್ತಾ ಇರ್ತಕ್ಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆ ಅಂತ ಗೊತ್ತಾಗೋದೇ ನೀವು ನನ್ನ ನನಗೆ ಓಟ್ ಹಾಕೋದ್ರ ಮೂಲಕ ಬೆಂಬಲವನ್ನು ಸೂಚಿಸಿದಾಗ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡ್ತಾ ವಿಡಿಯೋ ನೋಡಿ, ನನಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡೋದಕ್ಕೆ ಅಂತ ಹೇಳ್ತಾ. ಆಲ್ಮೋಸ್ಟ್ ಇವಾಗ ಪಲಾವ್ಗೆ ನಾನು ಎಲ್ಲ ಅಂದರೆ ಒಗ್ಗರಣೆಗೆಲ್ಲ ತರಕಾರಿ ಎಲ್ಲ ಹಚ್ಚಿಟ್ಟೆ ಹೋಗಿದ್ದೆ. ಒಗ್ಗರಣೆ ಮಾಡಿ ಮಸಾಲೆನೂ ಕೂಡ ಹಾಕ್ತಾಯಿದ್ದೀನಿ. ತಿಂಡಿ ಪಲಾವ್ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ಅವಾಗೇ ಹೇಳಿದ್ದೆ. ಸಾಂಬಾರೇನು ಮಾಡಿಟ್ಟು ಹೋಗ್ತಾಯಿಲ್ಲ, ಯಾಕೆ ಅಂತ ಅಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಹೊರಟಿರೋದ್ರಿಂದ ಮಧ್ಯಾಹ್ನ ಊಟಕ್ಕೂ ಕೂಡ ನಮ್ಮ ಮನೆಯವ್ರಿಗೆ ಪಲಾವೇ ಆಗುತ್ತೆ ಅನ್ನೋ ರೀತಿ ಪಲಾವ್ ಮಾಡ್ತಾಯಿದ್ದೀನಿ. ಫಂಕ್ಷನ್ ಬಗ್ಗೆ ಇನ್ನೇನು ಹೇಳಬೇಕು ಅಂತಂದರೆ, ಹೋಗ್ತಾ ಇರೋದು ನಾನು ಗುಬ್ಬಿಗೆ. ಗುಬ್ಬಿಲೇ ಆ ಫಂಕ್ಷನ್ ಇರೋದು. ಅದೇ ವೀರಶೈವ ಸಂಘದ ಉದ್ಘಾಟನೆ ಮತ್ತು ಸಿದ್ಧಗಂಗೆ ಸ್ವಾಮಿಗಳ ದಾಸೋಹ ದಿನ ಅಂತಲೂ ಕೂಡ ಮಾಡ್ತಾ ಇದ್ದಾರೆ ಅಂತ ಅಂದರು. ಆಮೇಲೆ ಇನ್ನೂ ಒಂದು ವಿಷಯನೂ ಕೂಡ ಅದೇನೋ ಚರ್ಚೆ ಮಾಡ್ತೀನಿ ಅಂತಿದ್ರು. ಖಂಡಿತವಾಗ್ಲೂ ಅದ್ರ ಬಗ್ಗೆ ನನಗೆ ಪೂರ್ತಿ ಡೀಟೇಲ್ ಅಲ್ಲಿ ಹೋಗೋವರೆಗೂ ಸಿಕ್ಕಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಸಿಕ್ಕಿದ್ದು. ಅಲ್ಲಿ ಹೋಗ್ತಾ ಹೋಗ್ತಾನೆ ಮಾತಾಡೋಣ. ನಾನು ರೆಡಿಯಾಗಿರೋ ರೀತಿ ನೋಡಿ, ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಈ ರೀತಿ ಜಡೆಗೆ ಅದು ಒಂದು ಸಮಾರಂಭ ಸಮಾರಂಭ ಟ್ರೆಡಿಷ್ನಲ್ ಸಮಾರಂಭ ಆಗಿದ್ದರಿಂದ ನಾನು ಈ ರೀತಿಯಾಗಿ ಜಡೆನೂ ಕೂಡ ಹಾಕ್ಕೊಂಡೆ ರೆಡಿಯಾದೆ ಈ ಫಂಕ್ಷನ್ಗೂ ಕೂಡ ಅಂತಲೇ ಹೇಳ್ಬೋದು. ನನಗೆ ಉದ್ದನ ಜಡೆ ಹಾಕೋದು ಅಂದರೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ಕೂದಲು ನಮಗೆ ಹೆರಿಡಿಟಿನೋ ಇಲ್ಲ ಏನೋ ಗೊತ್ತಿಲ್ಲ, ಕಾರಣಾಂತರದಿಂದ ಈಗಂತೂ ಇರೋ ಕೂದಲುಗಳು ಕೂಡ ಅಂದರೆ ಆಹಾರದ ಹೆಚ್ಚು ಕಮ್ಮಿಯಿಂದಲೋ ಏನೋ ಎಲ್ಲ ಉದುರುತ್ತಾ ಇದೆ. ಎಲ್ರಿಗೂ ಕೂಡ, ನನಗೊಬ್ಳಿಗೆ ಅಂತಲೇ ಅಲ್ಲ, ಎಲ್ರಿಗೂ ಕೂಡ ಕೂದಲುಗಳು ಉದುರುತ್ತಿದೆ, ಏರ್ ಫಾಲ್ಸ್ ಆಗ್ತಿದೆ. ಇದಕ್ಕೆ ಕಾರಣ ಏನು ಅಂತ ಯಾರಿಗೂ ಕೂಡ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಅದಕ್ಕೆ ರೆಮಿಡಿಗಳನ್ನಂತೂ ನಾವು ಪ್ರತಿದಿನ ಒಂದೊಂದು ಬದಲಾಯಿಸ್ತಾ ಇರ್ತೀವಿ. ಏರ್ ಆಯಿಲ್ ಆಗಿರ್ಬೋದು, ಹಾಗೆ ನಿತ್ಯ ಮನೆಯಲ್ಲಿ ನಡೀತಕ್ಕಂಥ ಮೆಡಿಸನ್ಗಳಂತೂ ನಡೀತಲೇ ಇರುತ್ತೆ. ಆದರೂ ಕೂಡ ಏನೂ ಬೆನಿಫಿಟ್ ಕಂಡು ಬಂದಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ಆರ್ಟಿಫಿಷಿಯಲ್ ಜಡೆಗಳನ್ನ ಹಾಕ್ಕೊಳೋದ್ರ ಮುಂದೆ ಬೇರೆ ಯಾವುದೇ ಟ್ರೀಟ್ಮೆಂಟು ಕೂಡ ವರ್ಕೌಟ್ ಆಗಲ್ಲ ಅಂತ ನಾನಂತೂ ತೀರ್ಮಾನ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಬನ್ನಿ, ನಾನಿವಾಗ ಬೇಗ ಬೇಗ ಒಂದು ಎರಡು ಮೂರು ತುತ್ತು ಬಿಸಿ ಬಿಸಿ ಇರೋದನ್ನೇ ತಿಂಡಿ ತಿನ್ನೋಣ ಅಂತ ತಿಂತಾಯಿದ್ದೆ. ಹೊರಟಿರೋದು ನಾನು ನನ್ನ ನಾದಿನಿ. ನಾವಲ್ಲಿ ಫಂಕ್ಷನ್ ಹತ್ರ ಹೋದ್ವಿ. ನಾವು ನಾನು ನನ್ನ ಮತ್ತು ನನ್ನ ನಾದಿನಿ ಹೋದ್ವಿ. ನಾವು ಹೋದ ತಕ್ಷಣವೇ ಇವರು ದೊಡ್ಡಗುಣಿ ಮಠದ ಸ್ವಾಮೀಜಿಗಳು, ನಾನು ಕೂಡ ನೋಡಿರಲಿಲ್ಲ. ಅವರು ಬಂದರು ಫಸ್ಟು. ಎಲ್ಲರೂ ಕೂಡ ಅವರನ್ನು ಸ್ವಾಗತಿಸಿ ಅವರ ಆಶೀರ್ವಾದನೂ ಕೂಡ ಪಡ್ಕೊಂಡ್ವಿ ಅಂತ ಹೇಳ್ಬೋದು. ಎಲ್ಲ ಹೆಣ್ಮಕ್ಳುಗಳು ಕೂಡ ಹೋಗಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡ್ರು. ಅದೇ ರೀತಿ ನಾನು ಕೂಡ ಹೋಗಿ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡ್ವಿ. ಇನ್ನೂ ಒಬ್ಬರು ಸ್ವಾಮೀಜಿಗಳು ಕೂಡ ಬರ್ತಾರೆ ಅಂದರು, ಅವ್ರು ಯಾರಂತ ನಾನು ಶೇರ್ ಮಾಡ್ಕೊತೀನಿ. ಎಲ್ಲರೂ ಕೂಡ ಇವರು ಬಂದಿದ್ದರು. ನೋಡಿ, ದಿಲೀಪ್ ಕುಮಾರ್ ಅವರು ಬಂದಿದ್ದಾರೆ, ಇವರು ನಟರಾಜ್ ಅವರು ಬಂದಿದ್ದಾರೆ. ನನಗೆ ಅಲ್ಲಿ ಹೋದ್ಮೇಲೆ ಒಂದು ಇಬ್ಬರು ಮೂರು ಜನ ಮಾತ್ರ ಗೊತ್ತಿತ್ತು. ಸೋಪ್ನಹಳ್ಳಿ ಮಂಜಣ್ಣ ಅವರು ಅವರು ಕೂಡ ಗೊತ್ತಿತ್ತು. ಇನ್ನು ಉಳಿದಿರ್ತಕ್ಕಂಥವ್ರು ಗೊತ್ತಿರಲಿಲ್ಲ. ಮಾತಾಡ್ತಾ ಮಾತಾಡ್ತಾ ಎಲ್ಲರೂ ಕೂಡ ಗೊತ್ತಾಯಿದ್ರು. ಹೆಣ್ಮಕ್ಳುಗಳು ಕೂಡ ಸಾಕಷ್ಟು ಜನ ಬಂದಿದ್ದರು. ಹಾಗೆ ಇವ್ರು ಸ್ವಾಮೀಜಿಗಳು ಬಂದು ಕೂರೋದ್ರೊಳಗಡೆ ಈ ಸ್ವಾಮೀಜಿಗಳು ಕೂಡ ಆಗಮಿಸಿದರು. ಇವ್ರು ಬಂದು ಇವರೇನು ನಮಗೆ ಚೆನ್ನಾಗಿ ಗೊತ್ತಿದೆ, ಯಾಕೆಂತಂದರೆ ಇವರು ನಮ್ಮ ಬೆಟ್ಟದಲ್ಲಿ ಗವಿ ಮಠಾಧ್ಯಕ್ಷರು ಸ್ವಾಮೀಜಿಗಳು. ಇವರಿಗೆ ನಾವು ತಿಂಗಳಿಗೊಂದ್ಸಲನಾದರೂ ಪೌರ್ಣಮಿ ಕಟ್ಲೆ ಆ ರೀತಿ ಮಾಡ್ತಾ ಇರ್ತಾರೆ, ಅಮಾವಾಸ್ಯೆ ಕಟ್ಲೆ. ಆಗ ನಾವು ಹೋಗ್ತಲೇ ಇರ್ತೀವಿ. ಅದರಿಂದ ಈ ಸ್ವಾಮೀಜಿಗಳು ನಮಗೆ ಚೆನ್ನಾಗಿ ಪರಿಚಯ ಅಂತ ಹೇಳ್ಬೋದು. ಆ ಸ್ವಾಮೀಜಿಗಳು ಬಂದಾಗ ಕೂಡ ಎಲ್ಲ ಹೆಣ್ಮಕ್ಳು ಹಾಗೆ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾದಿ ವ್ಯಕ್ತಿಗಳು ಕೂಡ ಹೋಗಿ ಅವರ ಆಶೀರ್ವಾದನೂ ಕೂಡ ಪಡ್ಕೊಂಡ್ರು. ಈ ರೀತಿ ಸ್ವಾಮೀಜಿಗಳು ಬಂದು ಒಂದು ಫಂಕ್ಷನ್ಗೆ ನಾನು ಕೂಡ ಸದಸ್ಯ ಆಗ್ತಾಯಿದ್ದೀನಿ ಅಂತ ನನಗೆ ತುಂಬ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಈ ಸ್ವಾಮೀಜಿಗಳ ಹತ್ರ ನಾನು ಆಶೀರ್ವಾದ ಪಡ್ಕೊಳಕ್ಕೆ ಹೋದಾಗ ಅವರು ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಚೆನ್ನಾಗಿದ್ದೀರಾ, ನೀವು ಗೊತ್ತು ತಿಪ್ಪೂರವರಲ್ವಾ ಅಂತ ಹೇಳಿ. ಒಬ್ಬರು ಸ್ವಾಮೀಜಿಗಳು ಕೂಡ ಎಲ್ಲರನ್ನೂ ನೆನ್ಪಿಟ್ಕೊಂಡು ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅದು ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬೇರೆ ಎಲ್ಲರನ್ನೂ ಮಾತಾಡಿಸ್ಲೇಬೇಕು ಅಂತ ಏನಿಲ್ಲ. ಒಬ್ಬೊಬ್ಬರು ಸ್ವಾಮೀಜಿಗಳು ಆಗಲಿ ಎಲ್ಲರೂ ಕೂಡ ಅಷ್ಟು ನೀಟಾಗಿ ಮಾತಾಡ್ಸಿದ್ರು, ಓ ನಮ್ಮನ್ನು ಕೂಡ ಅವ್ರು ನೆನ್ಪಿಟ್ಕೊಂಡಿದ್ದಾರಾ ಅಂತ ಅಷ್ಟು ಖುಷಿಯಾಗುತ್ತೆ ಅಲ್ವಾ. ಅದಕ್ಕೋಸ್ಕರ ಹೇಳಿದೆ. ನಾನು ಕೂಡ ಹೋಗಿ ಗವಿ ಮಠಾಧ್ಯಕ್ಷರ ಬೆಟ್ಟದಲ್ಲಿ ಇವರಿಂದ ಆಶೀರ್ವಾದನೂ ಕೂಡ ಪಡ್ ಪಡ್ಕೊಂಡೆ.
ಸನ್ನಿಧಿನಲ್ಲಿ ಗುರು ಸಿದ್ದರಾಮೇಶ್ವರರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ನಮ್ಮ ನಡೆದಾಡುವ ದೇವರು, ಕಾಯಕ ಯೋಗಿಗಳು, ಕರ್ನಾಟಕ ರತ್ನ ಶಿವಕುಮಾರ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯರೀರ್ವರಲ್ಲಿಯೂ ಕೂಡ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಒಂದು ರೀತಿಯಲ್ಲಿ ತ್ರಿವಳಿ ಕಾರ್ಯಕ್ರಮ ಅಂತ ಮೂರು ಕಾರ್ಯಕ್ರಮಗಳನ್ನ ಜೋಡಿಸ್ಕೊಂಡು ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ದಾಸೋಹ ದಿನ ಕಾರ್ಯಕ್ರಮ ಒಂದನೇದಾಗಿ ಮೊದಲನೇದಾಗಿ ಪ್ರಥಮ ಪ್ರಾಶಸ್ತ್ಯ. ಎರಡನೇದಾಗಿ ನಮ್ಮ ಸಂಘಟನೆಯ ಒಂದು ಮೆಂಬರ್ಶಿಪ್ ಏನಿದೆ, ನಮ್ಮ ಮೆಂಬರ್ಶಿಪ್ಗೆ ಚಾಲನೆಯನ್ನು ನೀಡುವಂತಹ ಒಂದು ಕಾರ್ಯಕ್ರಮ, ಮತ್ತೆ ಸಂಘಟನೆಯ ಸಭೆ. ಇಲ್ಲಿ ನೆರೆದಿರುವಂತರು ವೀರಶೈವ ಮಹಾಸಭಾದ ನಿರ್ದೇಶಕರುಗಳು ಎಲ್ಲ ಮುಂದಿನ ಕಾರ್ಯಕ್ರಮಗಳನ್ನ ಹೇಗ್ ಮಾಡಬೇಕು, ಸಂಘಟನೆಯನ್ನು ಹೇಗ್ ಮಾಡಬೇಕು ಅಂತ ಚರ್ಚೆ ಮಾಡೋದಕ್ಕೆ ಒಂದು ಸಭೆ ಅಷ್ಟೇ ಕರೆದಿರೋದಿಲ್ಲಿ. ಮುಂದಿನ ನಮ್ಮ ಕಾರ್ಯಕ್ರಮ ಹೇಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮ, ಸಣ್ಣದಾದಂತಹ ಒಂದು ಕಾರ್ಯಕ್ರಮ, ತ್ರಿವಳಿ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರೀರ್ವರು ಕೂಡ ನಮ್ಮ ಆಸೀನರಾಗಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಪರಮೇಶ್ ಡಾಕ್ಟರ್ ಪರಮೇಶ್ವರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಯಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ನಾವು ವೇದಿಕೆ ಮೇಲೆ ಬರಬೇಕು ಅಂತ ಕೇಳಿ ಮನವಿ ಮಾಡ್ಕೊಳ್ತಾ ಇದ್ವಿ. ಅದೇ ರೀತಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಸ್ ಆರ್ ನಟರಾಜ್ರವರು ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿನ ಉಸ್ತುವಾರಿಗಳು, ವೀರಶೈವ ಮಹಾಸಭಾದ ಸಂಘಟನಾ ವತಿಯಿಂದ ತಾಲೂಕಿನ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ನಮ್ಮ ದಿಲೀಪ್ ಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಅವರು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆರ್ ಬಿ ಜಯಣ್ಣನವರು ತಾಲೂಕಿನ ಒಂದು ಉಸ್ತುವಾರಿ ಅವರು ಕೂಡ ಇದೆ, ಹಾಗಾಗಿ ಅವರು ಈ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಮತ್ತೆ ಮುಖ್ಯವಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ, ಕಾರ್ಯಕ್ರಮದ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಸೋಪನಹಳ್ಳಿ ಮಂಜುನಾಥ್ರವರು ಈ ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ, ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈಗ ಪ್ರಾರಂಭವಾಗುತ್ತೆ. ಎಲ್ಲರೂ ಜೋರಾಗಿ ಕೇಳಬೇಕು ಅಂತ ಕೇಳ್ಕೊಳ್ತೀನಿ. ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಕೆ, ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಕೆ, ಚಂದ್ರಶೇಖರ್ ಮಹಾಸ್ವಾಮೀಜಿ ಕೆ, ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿ ಕೆ.
ಬಂದಿರತಕ್ಕಂಥವ್ರೆಲ್ಲರೂ ಕೂಡ ನಡೆದಾಡುವ ದೇವರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಪಾದಗಳಿಗೆ ಪುಷ್ಪ ನಮನವನ್ನು ಸಲ್ಲಿಸ್ತಾ ಬಂದರು. ಅದೇ ರೀತಿ ನಾನು ಕೂಡ ಹೋಗಿ ಸ್ವಾಮೀಜಿಗಳವರ ಪಾದಕ್ಕೆ ಪುಷ್ಪಗಳನ್ನು ಹಾಕಿ ನಮಸ್ಕರಿಸಿ ಬಂದೆ. ಅಲ್ಲಿಂದ ಕಾರ್ಯಕ್ರಮ ಶುರುವಾಯಿತು. ನಿಜವಾಗ್ಲೂ ಹೇಳ್ಬೇಕಂತಂದರೆ ಆ ಕಾರ್ಯಕ್ರಮ ಎಷ್ಟು ಬೇಗ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಬಂದಿರತಕ್ಕಂಥ ಸ್ವಾಮೀಜಿಗಳು ಎಲ್ಲರೂ ಕೂಡ ಆಶೀರ್ವಚನವನ್ನು ನೀಡಿದರು. ಅದನ್ನು ಕೇಳ್ತಾ ಕೇಳ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಬನ್ನಿ ಇವಾಗ ಅವರೆಲ್ಲರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ.
ತಾಲೂಕು ಘಟಕ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂತ ಅನ್ನೋದು ಮೊದಲನೇ ಒಂದು ಉದ್ದೇಶ. ಮತ್ತೆ ನಾವು ನಮ್ಮ ಈಗ ಬಸವ ಜಯಂತಿ, ಬಸವ ಜಯಂತಿ, ಸಿದ್ದರಾಮೇಶ್ವರ ಜಯಂತಿ, ರೇಣುಕರ ಜಯಂತಿ ಇವುಗಳನ್ನೆಲ್ಲನೂ ನಾವು ಮಾಡಬೇಕು. ನಮ್ಮ ಮುಂದಿನ ಜನರೇಷನ್, ನಮ್ಮ ನೆಕ್ಸ್ಟ್ ಜನರೇಷನ್ ಮಕ್ಕಳುಗಳಿಗೆ ಅವ್ರಿಗೆಲ್ಲರಿಗೂ ಸ್ವಾಮೀಜಿಗಳು ಅಂತಂದ್ರೆ ನಮಸ್ಕಾರ ಮಾಡಕ್ಕೆ ಹೇಳ್ಬೇಕು ನಾವು. ಅವ್ರಿಗೆ ಅವ್ರ ಸ್ವಾಮೀಜಿಯವ್ರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ ಹುಡುಗರು, ಮಕ್ಳುಗಳು. ಅವನ್ನೆಲ್ಲನೂ ನಾವು ಅವ್ರಿಗೆ ನಮ್ಮ ಮುಂದಿನ ಜನರೇಷನ್ ಅವ್ರಿಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಲಿಂಗ ಪೂಜೆ ಇದನ್ನೆಲ್ಲದನ್ನು ನಾವು ಕಲಿಸ್ಬೇಕು. ಅದಕ್ಕೋಸ್ಕರ ಮಿನಿಮಮ್ ಎರಡು ತಿಂಗಳಿಗೆ ಒಂದ್ಸರಿನಾದ್ರೂ ಆ ಥರದ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ಪ್ರತಿ ತಾಲೂಕಿನಲ್ಲೂ ಮಾಡಬೇಕು. ಬಸವ ಜಯಂತಿ ಕಾರ್ಯಕ್ರಮ, ರೇಣುಕ ಕಾರ್ಯಕ್ರಮ, ರೇಣುಕ ಜಯಂತಿ ಕಾರ್ಯಕ್ರಮ ಮತ್ತೆ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಬೇಕು, ಮೆರವಣಿಗೆ ಮಾಡಬೇಕು, ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದನ್ನ ಎಲ್ಲರನ್ನೂ ನಮ್ಮ ಸಮಾಜದ ಎಲ್ಲರನ್ನೂ ಸೇರ್ಕೊಂಡು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ಅತಿ ಮುಖ್ಯವಾದದ್ದು ಅಂತ ಅಂತಂದ್ರೆ ಸದಸ್ಯತ್ವ ಅಭಿಯಾನ. ನಾವು ಸಂಘಟನೆ ಆಗ್ಬೇಕು ಅಂದ್ರೆ ಸದಸ್ಯರಾಗ್ಲೇಬೇಕು. ಸದಸ್ಯರಾದಾಗಷ್ಟೇನೆ ಆ, ಒಂದು ಸಂಘಟನೆ ಅನ್ನೋದು ಜೋರಾಗಿದೆ ಅಂತ ಅನ್ನೋದು ಗೊತ್ತಾಗೋದು. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಪರಮ ಪೂಜ್ಯರಿಗೆ ನಮಸ್ಕರಿಸಿ ನನ್ನ ಮಾತು.
ಸದಸ್ಯತ್ವದಲ್ಲಿ ಮುಂದುಳಿಯೋದು ಮುಂದೆ ಇರೋದು ನಮ್ಮ ಗುಬ್ಬಿ ತಾಲೂಕು. ಏಕೆಂದ್ರೆ ನಲವತ್ತೈದು ಸಾವಿರ ಜನ ಇರೋದು, ಆದ್ರೆ ಸಾಲದು. ಇಡೀ ಜಿಲ್ಲೆಗೋಸ್ಕರ ನಾವು ನಂಬರ್ ಒನ್. ಆದ್ರೆ ಸಂಘಟನೆ ವಿಚಾರದಲ್ಲಿ ನಾವು ಇಡೀ ಜಿಲ್ಲೆ ನಾವು ಹಿಂದಿದೀವಿ ಎಲ್ಲರೂ. ಅದಕ್ಕೆ ಏನಾದ್ರೂ ಶಕ್ತಿಗೊಳಿಸ್ಬೇಕು ಅಂದ್ರೆ ನಮ್ಮ ಗುಬ್ಬಿ ತಾಲೂಕಿನವ್ರು ಮನ್ಸು ಮಾಡಿದ್ರೆ ಎಲ್ಲರೂ ಮುಂದೆ ಬರ್ತೀವಿ. ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು, ಗುಬ್ಬಿ ಒಂದು ಹೆಸರು ಎಲ್ಲಾ ಕಡೆ ಓಡಾಡ್ತಾ ಇದೆ, ತಮ್ಗೆಲ್ಲ ಗೊತ್ತಿರ್ಬೋದು. ಹಾಗೆ ಮನೆಗೊಂದು ಸದಸ್ಯತ್ವ ಅಂತ ಒಂದು ಆಲ್ರೆಡಿ ನಡೀತಾ ಇದೆ. ಸದಸ್ಯತ್ವ ಏನಕ್ಕೆ ಮಾಡ್ಬೇಕು, ಒಂದ್ ಸಾವಿರ ನಾವ್ ಏನ್ ಕೊಟ್ಟರು ಪ್ರಯೋಜನ ಏನು ಅಂತ ಜನ ಕೇಳ್ತಾರೆ. ಇವತ್ತು ಅವ್ರಿಗೆ ದೊಡ್ಡದಾಗಿರಲ್ಲ, ಅದಕ್ಕೆ ಒಂದು ಉದಾಹರಣೆ ಕೊಡ್ಬೇಕಾದ್ರೆ ನಾವು ಆಗ ಅವ್ರಿಗೆ ಹೇಳ್ಬೇಕು, ಇಡೀ ರಾಷ್ಟ್ರದಲ್ಲಿರ್ಬೋದು, ಇಡೀ ರಾಷ್ಟ್ರದಲ್ಲೇ ಒಂದು ಸಮಾಜ ಅಂದ್ರೆ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಒಂದೇ ಒ ಬಿ ಸಿ ವಿಚಾರವಾಗಿ ಇದುವರೆಗೂ ಆ, ಹೋರಾಡ್ತಾ ಇರೋದು. ಅದು ಕೆಲವರಿಗೆ ನಾವು ತಿಳಿಸ್ಬೇಕು. ಒಂದು ರಾಜ್ಯ ಮಟ್ಟದಲ್ಲಿ ಏನಾದ್ರೂ ಆಯ್ತು ಅಂದ್ರೆ, ಏನಾದ್ರೂ ಧ್ವನಿ ಎತ್ತದ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ, ಅದು ಒಂದೇ. ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ತಾವು ಬಂದಿದ್ದೀರಾ, ತಾವು ಬರ್ಬೇಕಾದ್ರೆ ಈಗಿನ ಮುಂದಿನ ದಿನಗಳಿಗೆ ಆಲ್ರೆಡಿ ಸರ್ ಹೇಳಿದ್ರು ನಮ್ಮ ಅಧ್ಯಕ್ಷರು, ಮಕ್ಕಳಿಗೆ ಶಿವಲಿಂಗ ಧಾರಣೆ ಜೊತೆ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು ಜನಕ್ಕೆ ಇವಾಗ ಗೊತ್ತಾಗ್ತಿಲ್ಲ ಅಂತ. ತಾವುಗಳು ಬರ್ಬೇಕಾದ್ರೆ ಜೊತೆ ಕರ್ಕೊಂಡ್ಬಂದ್ರೆ ಮಕ್ಕಳನ್ನ ಅವಾಗ ಮಕ್ಳು ಗೊತ್ತಾಗುತ್ತೆ. ಇವಾಗ ಏನಾಗ್ತದೆ, ಬಿಡೋ ನಾನು ಹೋಗ್ತೀನಿ, ನೀ ಪರವಾಗಿಲ್ಲ, ನಿನ್ ಕೆಲಸ ನೀನ್ ಮಾಡ್ಕೊಳ್ಳೋ ಅಂತ ಅಂತಾರೆ. ಬಟ್ ನೀವು ಬಂದಿದ್ದೀರಾ, ತಮ್ಮ ಮಕ್ಕಳು ಸ್ಕೂಲ್ ಹೋಗಿರ್ತಾರೆ. ಅದಕ್ಕಿಂತ ಮುಖ್ಯವಾದದ್ದು ಸಂಸ್ಕಾರ. ಆ ಸಂಸ್ಕಾರಕ್ಕೆ ಏನಾದ್ರೂ ಮುನ್ ಮುಂದೆ ಮುಂದೆ ಜೀವ ಕೊಡ್ಬೇಕು ಅಂದ್ರೆ ತಾವೆಲ್ಲ ತಾವುಗಳೆಲ್ಲ ಸಹಕಾರ ಮಾಡಿ ಸಂಘಟನೆ ವಿಚಾರದಲ್ಲಿ ತಾವು ಕೈ ಬಲಗೊಳಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ, ನಾವು ಮುಂದಿನ ದಿನಗಳಲ್ಲಿ ಗುಬ್ಬಿ ಇರ್ಬೋದು, ತುಮಕೂರು ಜಿಲ್ಲೆಯಲ್ಲಿ ಇರ್ಬೋದು, ಅಧಿಕಾರ ತಗೊಂತೀವಿ. ಅಧಿಕಾರ ತಗೊಂಡಾಗ ಎಲ್ಲವೂ ಮಾಡೋದು ಸಾಧ್ಯವಾಗ್ತೈತೆ ಅಂತೇಳಿ ಈ ಒಂದು ಸಭೆಯಲ್ಲಿ ಮಾತ್ರ ಅವಕಾಶ ಮಾಡಿಕೊಡಿ. ತಮ್ಮೆಲ್ಲರಿಗೂ ನಮಸ್ಕಾರ ಇದ್ದೀನಿ.
ನಾನೇನ ಬಲ್ಲೆನೈ ನೀನೇ ಒಳಪೊಕ್ಕು ಏನ ಮಿಶಿದೊಳಗನೆ ನಾವೇ ಶ್ರೀ ಗುರುವೇ ಪ್ರಿಯ.
ಬಸವಾದಿ ಶರಣರನ್ನ, ಸಂತ ಮಹಂತರನ್ನ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳವರನ್ನ, ವೀರಶೈವ ಮಹಾಸಭಾದ ಎಲ್ಲ ಅಧ್ಯಕ್ಷರುಗಳನ್ನು ಸ್ಮರಿಸಿಕೊಂಡು ಈ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಶ್ರೀಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಅಧ್ಯಕ್ಷತೆಯನ್ನು ವಹಿಸಿರುವ ಮಂಜುನಾಥ್ರವರೇ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ್ ಅವರೇ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಟರಾಜ್ರವರೇ, ಸಮಾಜದ ಮುಖಂಡರಾಗಿರ್ತಕ್ಕಂಥ ಪ್ರಕಾಶ್ ಅವರು ಒಂದು ಕಿವಿ ಮಾತು ಹೇಳಿದರು, ನಾಲ್ಕು ಮಾತು ಹೆಚ್ಚು ಮಾತನಾಡಿ ಪ್ರಸಾದ ಸಿದ್ಧವಾಗ್ತದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಿಮ್ಗೆ ಅನ್ಯಥಾ ಭಾವಿಸಬಾರ್ದು. ನಾನು ಹೇಳಿದ ಮಾತುಗಳೆಲ್ಲ ನಿಮ್ಗೆ ಅರ್ಥೈಸಿ ಅರ್ಥೈಸ್ಕೊಳುತ್ತೆ. ಇಡೀ ನಮ್ಮ ಸಮಾಜದ ನಿಮ್ಮ ನಮ್ಮ ನಿಮ್ಮ ಎಲ್ಲರ ಆತ್ಮೋದ್ಧಾರಕ್ಕೆ ಸಾಂಕೇತಿಕವಾಗಿ ಇವೆಲ್ಲ ಮಾಡಬೇಕಾಗಿದೆ ಅಂತ ಮಾತನ್ನು ಹೇಳ್ತಾ ತಾವೆಲ್ಲರೂ ಆಗಮಿಸಿದ್ದೀರಾ. ನಮಗೆ ಜಿಲ್ಲಾಧ್ಯಕ್ಷರು ಅಂತಲೇ ಸಿಕ್ಕಿದ್ದಾರೆ ಡಾಕ್ಟರ್ ಪರಮೇಶ್ ಅವರು. ಅವರು ಸಹಿತ ತಾಲೂಕು ಜಿಲ್ಲೆ. ನಾನು ಮೊದಲಿಗೆ ಅವರು ಒಂದು ದೊಡ್ಡ ಒಂದು ಒಂದು ಯೋಚನೆ ಮಾಡಿದ್ರು. ನಾನು ಒಂದು ಅವ್ರಿಗೂ ಅವ್ರಿಗೂ ಒಂದು ಸಲಹೆ ಕೊಟ್ಟೆ. ಮೊದಲಿಗೆ ನಮ್ಮ ಸೇವೆ ಮೊದಲು, ಆ ಸೇವೆ ಒಳಗೆ ಸಾಮಾನ್ಯದ ಒಂದು ಪದವಿ ಸಿಕ್ಕಿದ್ರೆ ಸಾಕು, ಅಲ್ಲಿ ಸೇವೆ ಶುರು ಮಾಡೋಣ, ಆಮೇಲೆ ಮುಂದೆ ಉತ್ತರೋತ್ತರ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಹೇಳಿದ್ವಿ. ಬಹುಶಃ ಪರಮೇಶ್ವರ್ ಅವರು ಜ್ಞಾಪಿಸ್ಕೊಳ್ಬೋದು ಅಂತ ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ದಾರೆ ನಮಗೆ. ಆದ್ದರಿಂದ ಎಲ್ಲ ಕಾಲಗತಿಯೊಳಗೆಲ್ಲ ನಾವು ಸರಿ ಮಾಡ್ಕೊಳ್ಳೋಣ, ಆತ್ಮೀಯವಾಗಿ ಭಾವಿಸೋಣ. ಯಾರನ್ನು ಯಾರನ್ನು ಯಾವುದೇ ಕಾರಣಕ್ಕೂ ನಿಂದನೆ ಮಾಡಬೇಡಿ. ನಮಗೆ ಒಳ್ಳೆ ಭಾವನೆ ಇಟ್ಕೊಳ್ಳೋಣ, ಎಲ್ಲರಲ್ಲೂ ಒಳ್ಳೆ ಭಾವನೆ ಇಟ್ಕೊಳ್ಳೋಣ. ಅದಕ್ಕೆ ಏನು ದುಡ್ಡು ಕೊಡ್ಬೇಕಾ? ನಿಮ್ಮನ್ನೆಲ್ಲ ಶರಣರು ಅಂತ ಕೈ ಮುಗಿದ್ರೆ ನಮ್ಗೇನು ಕಾಸು ಕೊಡೋದಾ, ದುಡ್ಡು ಕೊಡ್ಬೇಕಾ ನಾವು ಅಂತ ಹೇಳ್ತಾ ಎಲ್ಲರಲ್ಲಿಯೂ ಸದ್ಭಾವನೆ ಮೂಡಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ಬಸವಾದಿ ಶರಣರು, ಆಚಾರ್ಯ ಋಷಿಮುನಿಗಳು ಮಂಗಳಾಶೀರ್ವಾದ ಮಾಡಿ ಅನ್ಕೊಂಡು ನನ್ನ ಮಾತು. ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರುಗಳು ವೇದಿಕೆ ಮುಂದೆ ಬರಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ. ವಿವಿಧ ಘಟಕಗಳ ಎಲ್ಲ ಘಟಕದ ಅಧ್ಯಕ್ಷರುಗಳು ವೇದಿಕೆ ಮುಂದೆ ಬರಬೇಕು, ಪ್ರಧಾನ ಕಾರ್ಯದರ್ಶಿಗಳು ವೇದಿಕೆ ಮುಂದೆ ಬರಬೇಕು. ಈಗ ಅದಕ್ಕಿಂತ ಮುಂಚೆ ಆ ಗೀತಾ ರುದ್ರೇಶ್ ಅವರು ಉಪಾಧ್ಯಕ್ಷರು, ಮಾಜಿ ಮೇಯರ್ ತುಮಕೂರು ಮಹಾನಗರ ಪಾಲಿಕೆಯವರು, ಅವರು ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು ಅವರು ಅವರಿಗೆ ಮಾಲಾರ್ಪಣೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಉದ್ದೇಶ ಏನು ಅಂತ ಅಂದ್ರೆ, ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಈ ತರದ ಫಂಕ್ಷನ್ಗೆ. ಇದೇನ್ ಫಂಕ್ಷನ್ ಅಂತ ಅಂದ್ರೆ, ವೀರಶೈವ ಸಂಘಟನೆನ ಬಲಗೊಳಿಸೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ನಾನು ಇದಕ್ಕೆ ಇವಾಗ ಹೊಸದಾಗಿ ಮೆಂಬರ್ ಆಗಿದ್ದೀನಿ ಅನ್ನೋದು ತುಂಬಾ ಖುಷಿಯಾಗಿರ್ತಕ್ಕಂಥ ವಿಷಯ. ನಾನ್ ನಿಮ್ಮನ್ನ ಕೇಳ್ಕೊಂತಾ ಇರೋದೇನು ಅಂದ್ರೆ, ಮನೆ ಮನೆಗಳಿಗೆ ಬಂದೆ ಅಂದ್ರೆ ಊರು ಊರುಗಳಿಗೆ ಬಂದು ನಾವು ನಿಮ್ಮನ್ನ ಸದಸ್ಯರಾಗಿ ಅಂತ ಕೇಳ್.
ಜೋರ್ ಜೋರು.
ಈ ದಿನ ಗುಬ್ಬಿಯಲ್ಲಿ ಆಯೋಜಿಸಿರುವಂತಹ ವೀರಶೈವ ಮಹಾಸಭಾ ಸಭೆಯಲ್ಲಿ ಪಾಲ್ಗೊ ಪಾಲ್ಗೊಂಡಿದ್ದೀನಿ.
ತದನಂತರ ಈ ಈ ಸಭೆಯಲ್ಲಿ ಎಲ್ಲ ಪರಮ ಪೂಜ್ಯರು ಹಾಗೂ ಜಿಲ್ಲಾಧ್ಯಕ್ಷರು, ಮಹಿಳಾ ಘಟಕ ಆಗಿರ್ಬೋದು, ಎಲ್ಲ ಜಿಲ್ಲಾಧ್ಯಕ್ಷರು ಕೂಡ ಭಾಗಿಯಾಗಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಪದಾಧಿಕಾರಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಸದಸ್ಯರು ಕೂಡ ಭಾಗಿಯ ಭಾಗಿಯಾಗಿರುವಂತದ್ದು ತುಂಬಾ ಸಂತೋಷಕರ ವಿಷಯ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನಾನು ತುಮಕೂರಿನಲ್ಲಿ ಪ್ರಥಮ ಮಹಾಪೌರಳ ಮಹಾಪೌರಳಾಗಿ ಈ ವೀರಶೈವ ಮಹಾಸಭೆಯಲ್ಲಿ ಆಯ್ಕೆ ಆಯ್ಕೆಯಾಗಿ ಐ ನಾನು ಸಾಕಷ್ಟು ವರ್ಷ ಕೆಲಸ ಮಾಡಿದ್ದೀನಿ. ಅದು ಒಂದು ಹೆಮ್ಮೆ ವಿಷಯ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನಾನು ಕೂಡ ಈಗ ಉಪಾಧ್ಯಕ್ಷಳಾಗಿದ್ದೀನಿ ಮಹಾಸಭೆಯಲ್ಲಿ, ಹಾಗೆ ಡೈರೆಕ್ಟರ್ ಕೂಡ ಆಗಿದ್ದೀನಿ. ಸಾಕಷ್ಟು ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದೀನಿ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರ ಜೊತೆಗೆ ಒತ್ತು ಕೊಟ್ಟು ಸಂಘಟನೆ ಸಂಘಟನೆ ಮಾಡಿ ಕೆಲಸ ಮಾಡಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸಮಾರಂಭ ಕೊನೆ ಹಂತಕ್ಕೆ ಬಂತು. ಅಂದರೆ ವಂದನಾರ್ಪಣೆ, ಅಲ್ಲಿ ಬಂದಿರತಕ್ಕಂಥ ಗಣ್ಯರುಗಳಿಗೆಲ್ಲ ಹಾರವನ್ನು ಹಾಕೋದ್ರ ಮೂಲಕ ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ರು. ಎಲ್ಲರೂ ಕೂಡ ಮಾತಾಡಿದ್ದನ್ನು ಕೇಳಿಸ್ಕೊಂಡ್ರೆ ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು. ನಾವೆಲ್ಲ ಎಲ್ಲಿದ್ದೀವಿ ಅಂದರೆ ನಾವು ಏನನ್ನ ಮಾಡಬೇಕು, ನಮ್ಮ ದೇಶ ಹಾಗೆ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ ಮುಂದುವರಿಬೇಕು ಅಂದರೆ ನಾವುಗಳು ಏನು ಮಾಡಬೇಕು, ಒಬ್ಬೊಬ್ಬರು ಒಂದೊಂದು ಕರ್ತವ್ಯಕ್ಕೆ ಮುಂದಾಗಬೇಕು ಅಂತ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ನಾವು ಕೂಡ ಎಲ್ಲದನ್ನು ಕೇಳಿಸ್ಕೊಂಡು ಅಲ್ಲಿಂದ ಅವ್ರ ಜೊತೆ ಒಂದೆರಡು ಫೋಟೋಗಳನ್ನೂ ಕೂಡ ತೆಗೆಸ್ಕೊಂಡು ಹೊರಡೋ ಕಡೆ ಮುಖ ಮಾಡಿದ್ರು. ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಊರ ಕಡೆ ಬಂದ್ವಿ. ಈ ವ್ಲಾಗು ನಿಮಗೆ ಏನು ಅನ್ನಿಸ್ತು, ಇದರಿಂದ ನಿಮಗೇನಾದರೂ ಒಳ್ಳೇದೊಂದೆರಡು ಮಾತುಗಳು ಸಿಕ್ಕಿದರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ, ಇವರು ಕರೆ ಕೊಟ್ಟಿರ್ತಕ್ಕಂಥ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನೀವೆಲ್ಲರೂ ಕೂಡ ಒಮ್ಮತದಿಂದ ಬಂದು ಈ ಕ ಸಂಘಕ್ಕೆ ಜಾಯಿನ್ ಆಗ್ಬೋದು ಅಂತ ಕೂಡ ಅವರು ಎಲ್ಲ ಸಾಕಷ್ಟು ಜನ ಹೇಳಿದ್ರು. ಸರಿ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಅದು ತುಂಬ ಕಷ್ಟದ್ದು. ಅದನ್ನು ನಾವು ಇಷ್ಟಪಟ್ಟು ನಗ್ನಗ್ತಾ ಸಾಗಿಸೋಣ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ಭೇಟಿಯಾಗೋಣ. Take care, bye.